ಶುಭೋದಯ ಗೆಳೆಯರೇ, ಇವತ್ತು ಭಾನುವಾರ ಬೆಳಗಿನ ಕ್ಲಾಸಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ನಾನು ಕನ್ನಡದ ಶಬ್ದಗಳು ಹೇಗೆ ಕಾಲಾನುಕಾಲಕ್ರಮದಿಂದ ಬದಲಾಗಿವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡ ಶಬ್ದಗಳು ಕಾಲಾನುಕಾಲದಿಂದ ಬದಲಾಗ್ತಾ ಹೋಗ್ತಾ ಇವೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನ್ನಡ ಭಾಷೆಯಲ್ಲಿ ಅನೇಕ ಶಬ್ದಗಳು ಕಾಲ ಕಾಲಕ್ಕೆ ರೂಪಾಂತರ ಹೊಂದುತ್ತವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಹಳೆಗನ್ನಡ ಶಬ್ದಗಳು ಹೊಸ ಕನ್ನಡ ಶಬ್ದಕ್ಕೆ ಬದಲಾಗ್ತವೆ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಹೇಳಲಿಕ್ಕಾಗಿ ನಾನು ಎರಡು ಕಾಲಮ್ ಹಾಕಿದ್ದೀನಿ, ಹಳೆಗನ್ನಡ ಮತ್ತು ಹೊಸ ಕನ್ನಡ ಅಂತ ಇದೆ, ನೋಡಿಕೊಳ್ಳಿ. ಅದರಲ್ಲಿ ಮೊದಲಾಗಿ ಪಿಂಡು ಅನ್ನೋದು ಹಳೆಗನ್ನಡ, ಹಿಂಡು ಅನ್ನೋದು ಹೊಸಗನ್ನಡ. ನಂತರ ಪ್ರಿಯ ಅನ್ನೋದು ಹಳೆಗನ್ನಡ, ಹಿರಿಯ ಅನ್ನೋದು ಹೊಸಗನ್ನಡ, ಪೆರ್ಮೆ ಅನ್ನೋದು ಹಳೆಗನ್ನಡ, ಹೆಮ್ಮೆ ಅನ್ನೋದು ಹೊಸಗನ್ನಡ ಆಗುತ್ತೆ. ಪಲ್ಲಿ ಅನ್ನೋದು ಹಳೆಗನ್ನಡ, ಹಲ್ಲಿ ಅನ್ನೋದು ಹೊಸ ಕನ್ನಡ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಪೋಗು ಇದ್ದದ್ದು ಹೋಗು ಆಗಿದೆ, ಪಸಿ ಇದ್ದದ್ದು ಹಸಿಯಾಗಿದೆ, ಪುಳಿ ಇದ್ದದ್ದು ಬದಲಾವಣೆಯಾಗಿ ಹುಲಿ ಅಂತಾಗಿದೆ. ಹಾಗೆ ಕನ್ನಡ ಭಾಷೆಯಲ್ಲಿ ಲ ಅನ್ನೋ ವ್ಯಂಜನವು ಲು ಅಂತ ಬದಲಾಗಿದೆ. ಅದನ್ನು ಹೇಳಲಿಕ್ಕಾಗಿ ಕಾಲಮ್ ಹಾಕಿದ್ದೀನಿ. ಕೋಲ್ ಅನ್ನೋದು ಕೊಲ್ಲು ಆಗಿದೆ, ಬಳಲ್ ಅನ್ನೋದು ಬಳಲು ಆಗಿದೆ. ಇನ್ನೂ ಸುಮಾರು ಶಬ್ದಗಳು ಅಂದರೆ ವ್ಯಂಜನ ಲ ಇಂದ ಇದ್ದವು ಲು ಅಂತ ಬದಲಾವಣೆ ಆಗಿವೆ. ಅವುಗಳನ್ನ ಮುಂದೆ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.